ವೃಷಭ ರಾಶಿ. ಈಗ ನವೆಂಬರ್ ತಿಂಗಳ ವೃಷಭ ರಾಶಿಯ ಮಾಸಿಕ ಭವಿಷ್ಯವನ್ನು ನೋಡೋಣ. ನಿಮಗೆ ಈ ತಿಂಗಳ ಪೂರ್ತಿ ಗುರುಬಲವಿರುವುದಿಲ್ಲ. ಯಾಕೆಂದರೆ ಹಿಂದಿನ ತಿಂಗಳಲ್ಲಿ ಗುರು ಗೋಚಾರವನ್ನು ಸ್ಪಷ್ಟವಾಗಿ ತಿಳಿಸಿದ್ದೇವೆ. ಡಿಸೆಂಬರ್ ತಿಂಗಳಿಂದ ನಿಮಗೆ ಮತ್ತೆ ಗುರುಬಲ ಸಿಗಲಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಶುಭ ಕಾರ್ಯಗಳ ಬಗ್ಗೆ ಯೋಚಿಸುವುದು ಅಷ್ಟೇನೂ ಫಲಕಾರಿಯಾಗಲ್ಲ. ಹಾಗಾಗಿ ನೀವು ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ವಹಿಸಬೇಕು. ಖರ್ಚು ಹೆಚ್ಚಾಗಬಹುದು. ಆದರೆ ನಿಮಗೆ ಸಹೋದರರಿಂದ ಬೆಂಬಲ ಸಿಗಲಿದೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗಲಿದೆ. ನಿಮಗೆ ಬಡ್ತಿಯಂತಹ ಅವಕಾಶಗಳು ಸಿಗಬಹುದು. ಉದ್ಯೋಗದಿಂದ ಲಾಭವನ್ನು ಪಡೆಯುತ್ತೀರಿ. ಯಾಕೆಂದರೆ ನಿಮ್ಮ ದಶಮಾಧಿಪತಿಯಾದ ಶನಿ ಮಹಾರಾಜನು ಈಗಾಗಲೇ ನಿಮ್ಮ ಲಾಭಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಹಾಗಾಗಿ ನಿಮಗೆ ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಇದು ಹೆಚ್ಚು ಅನುಕೂಲವನ್ನು ಉಂಟು ಮಾಡುತ್ತದೆ. ನೀವು ಕೃಷಿಕರಾದರೆ ಖಂಡಿತವಾಗಿ ಈ ಸಮಯದಲ್ಲಿ ಲಾಭವನ್ನು ಪಡೆಯುತ್ತೀರಿ. ನಿಮಗೆ ಸಾಡೇಸಾತ್ ಆರಂಭವಾಗುವುದಕ್ಕೂ ಮುಂಚೆ ಶನಿ ಗ್ರಹದಿಂದ ನೀವು ಖಂಡಿತವಾಗಿಯೂ ಅನುಕೂಲಕರ ಫಲಿತಾಂಶಗಳನ್ನು ನೋಡುತ್ತೀರಿ. ಹಾಗೆಯೇ ನವೆಂಬರ್ 12ರಂದು ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ನಿಮ್ಮ ಆರನೇ ಮನೆಯಲ್ಲಿ ಗೋಚರಿಸಲಿದ್ದಾನೆ. ಈ ಸಂದರ್ಭದಲ್ಲಿ ನೀವು ಐಷಾರಾಮಿ ಜೀವನದ ಕನಸನ್ನು ಕಾಣಬಹುದು. ಫಿಟ್ನೆಸ್, ಶಾಪಿಂಗ್, ಸೌಂದರ್ಯದ ಬಗ್ಗೆ ನಿಮಗೆ ಆಸಕ್ತಿ ಹೆಚ್ಚಾಗಬಹುದು. ಲಲಿತ ಕಲೆಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಸುಖವಾಗಿ ಜೀವನವನ್ನು ಸಾಗಿಸುವ ಕಾಮನೆಗಳು ನಿಮ್ಮನ್ನು ಕಾಡಬಹುದು. ನಿಮ್ಮ ಸಾಲಗಳು ಮುಕ್ತಾಯಗೊಳ್ಳಬಹುದು. ನಿಮ್ಮ ಶತ್ರುಗಳು ಮಿತ್ರರಾಗಬಹುದು. ನೀವು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಚಟುವಟಿಕೆಯಿಂದ ಇರಬಹುದು. ಹಾಗೆಯೇ 16ನೇ ದಿನಾಂಕದಿಂದ ನಿಮ್ಮ ನಾಲ್ಕನೇ ಮನೆ ಅಧಿಪತಿಯಾದ ರವಿಯು ನಿಮ್ಮ ಸಪ್ತಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಈ ಸ್ಥಾನವು ನಿಮಗೆ ಉತ್ತಮವಾದರೂ ನಿಮ್ಮ ಸಂಗಾತಿಯ ನಡವಳಿಕೆಗಳು ನಿಮಗೆ ಗೊಂದಲ ತರಬಹುದು. ನೀವು ಸಂಗಾತಿಯ ನಿಯಂತ್ರಣದಲ್ಲಿರುತ್ತೀರಿ. ಆದರೂ ಈ ಸ್ಥಾನವು ನಿಮಗೆ ಹಾಗೂ ನಿಮ್ಮ ಸಂಗಾತಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಕುಜನು ನಿಮ್ಮ ಸಪ್ತಮದಲ್ಲಿ ರವಿಯ ಜೊತೆ ಗೋಚರಿಸುವುದರಿಂದ ನಿಮಗೆ ತಂದೆ ಹಾಗೂ ಸಹೋದರರಿಂದ ಉತ್ತಮ ಬೆಂಬಲ ಸಿಗಬಹುದು. ಭೂಮಿಯ ವಿಚಾರದಲ್ಲಿ ಅನುಕೂಲವಿದೆ. ನಿಮ್ಮ ಸಂಗಾತಿಯು ಸಮಾಜದಲ್ಲಿ ಉತ್ತಮ ಸ್ಥಾನಮಾನವನ್ನು ಗಳಿಸಬಹುದು ಹಾಗೂ ಆರೋಗ್ಯದ ವಿಷಯದಲ್ಲಿ ಸುಧಾರಣೆಯಾಗುತ್ತದೆ. ಹಾಗೆಯೇ ಬುಧನು ಕೂಡ ನಿಮ್ಮ ಸಪ್ತಮದಲ್ಲಿ ಗೋಚರಿಸುವುದರಿಂದ ನಿಮಗೆ ಅಥವಾ ಸಂಗಾತಿಗೆ ವ್ಯಾಪಾರದಲ್ಲಿ ಲಾಭ ಗಳಿಸುವ ಸಮಯ ಬಂದಿದೆ. ನೀವು ವಿದ್ಯಾರ್ಥಿಯಾಗಿದ್ದರೆ ಈ ಸಮಯ ಹೆಚ್ಚು ಅನುಕೂಲಕರವಾಗಲಿದೆ. ನಿಮ್ಮ ಕುಟುಂಬದಲ್ಲಿ ಬಂಧುಗಳ ಆಗಮನವು ನಿಮಗೆ ಆನಂದವನ್ನು ತರಬಹುದು.
ಒಟ್ಟಿನಲ್ಲಿ ಹೇಳುವುದಾದರೆ, ಈ ತಿಂಗಳಲ್ಲಿ ನಿಮಗೆ ಗುರುಬಲವಿಲ್ಲದಿದ್ದರೂ ಬಾಕಿ ಎಲ್ಲಾ ಗ್ರಹಗಳು ನಿಮಗೆ ಅನುಕೂಲಕರ ಸ್ಥಾನದಲ್ಲಿ ಗೋಚರಿಸುವುದರಿಂದ ನಿಮಗೆ ಈ ತಿಂಗಳಲ್ಲಿ ಹೆಚ್ಚೇನೂ ಸಮಸ್ಯೆಗಳಿಲ್ಲ. ಸ್ವಲ್ಪ ಕಫದಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಗಮನ ಕೊಡಿ. ಈ ತಿಂಗಳಲ್ಲಿ ನೀವು ಶನೈಶ್ಚರ ದೇವರನ್ನು ಪ್ರಾರ್ಥನೆ ಮಾಡುವುದರಿಂದ ನೀವು ಹೆಚ್ಚು ಲಾಭವನ್ನು ಗಳಿಸಬಹುದು.